ಅಮ್ಮ, ನಂಗೊಂದು ಹೊಸ ಗಾಡಿ ಕೊಡಿಸಿ ಅಮ್ಮ.
ಯಾಕೆ ಐಶು, ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರ್ತಿದ್ಯಲ್ಲ ಆರಾಮಾಗಿ?
ಅಮ್ಮ, ಬಸ್ ಫ್ರೀ ಅಂದ್ಬಿಟ್ಟು ನೀವು ಬಸ್ಸಲ್ಲಿ ಕಳಿಸಿದ್ರೆ ನನ್ನ ಕಾಲೇಜ್ ಹೋಗಕ್ಕೆ ತುಂಬಾ ಲೇಟ್ ಆಗ್ತಿದೆ.
ಒಂದ್ ಅರ್ಧ ಗಂಟೆ ಬೇಗ ಬಿಡ ಐಶು ಮನೇನ.
ಅಮ್ಮ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಗಾಡಿಗಳಿದೆ ಅಮ್ಮ. ಅವ್ರು ಎಷ್ಟು ಬೇಗ ರೀಚ್ ಆಗ್ತಾರೆ ಗೊತ್ತಾ? ನನ್ನ ಹತ್ರನೇ ಇಲ್ಲ.
ಈಗ ಸದ್ಯಕ್ಕೆ ಆಗಲ್ಲ ಐಶು, ಮುಂದೆ ಯಾವಾಗಾದ್ರೂ ನೋಡೋಣ.
ಮಾ, ಪ್ಲೀಸ್ ಮಾ, ಪ್ಲೀಸ್.
ಸರಿ ಆಯ್ತು ಹೋಗು, ಅಪ್ಪಂಗೆ ಹೇಳಿ ಯಾವ್ದಾದ್ರು ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ಸಕ್ ಹೇಳ್ತೀನಿ.
ಏನು ಸೆಕೆಂಡ್ ಹ್ಯಾಂಡಾ? ಸೆಕೆಂಡ್ ಹ್ಯಾಂಡ್ ಅಂದ್ರೆ ನನಗೆ ಬೇಡವೇ ಬೇಡ, ನಂಗೆ ಹೊಸ ಗಾಡಿನೇ ಬೇಕು.
ಹೊಸ ಗಾಡಿ ಎಲ್ಲ ಕೊಡ್ಸಕ್ ಆಗಲ್ಲ ಐಶು, ಏನೋ ಹೋದ್ರೆ ಹೋಗ್ಲಿ ನೀನ್ ಕೇಳ್ತಾ ಇದೀಯಾ ಅಂತ ಸೆಕೆಂಡ್ ಹ್ಯಾಂಡ್ ಕೊಡಿಸ್ತೀನಿ ಅಂದ್ರೆ ಈಗ್ಲೇ ನಿಂದು ಇಷ್ಟೊಂದು ಡಿಮ್ಯಾಂಡಾ? ಹಾಗಾದ್ರೆ ಗಾಡಿನ ಕೊಡ್ಸಲ್ಲ, ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಾ.
ಮಾ ಪ್ಲೀಸ್ ಮಾ, ಅನ್ಬೇಡಿ ಪ್ಲೀಸ್.
ಆಗಲ್ಲ ಐಶು, ಬೇರೆಯವ್ರನ್ನ ನೋಡಿ ನಾವು ಹಾಗೆ ಇರ್ಬೇಕು ಅನ್ನೋದನ್ನ ಕಲಿಬೇಡ. ಸೈಕಲ್ ಅಲ್ಲಿ ಹೋಗೋನು ಟೂ ವೀಲರ್ ಅಲ್ಲಿ ಹೋಗೋನ್ನ ನೋಡ್ತಾನೆ, ಟೂ ವೀಲರ್ ಅಲ್ಲಿ ಹೋಗೋನು ಕಾರಲ್ಲಿ ಹೋಗೋನ್ನ ನೋಡ್ತಾನೆ. ಹಂಗೆ ಆಸೆಗೆ ಮಿತಿನೇ ಇರಲ್ಲ. ಒಬ್ರ ಹತ್ರ ಒಂದಿದ್ರೆ ಅದ್ ನಮ್ಮ ಹತ್ರನೂ ಇರ್ಬೇಕು ಅಂತ ಏನೂ ಇಲ್ಲ. ಅದಕ್ಕೆ ಸಮಯ ಅಂತ ಬಂದಾಗ ತಗೊಂಡ್ರಾಯ್ತು. ಈಗ ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬಾ, ಈಗ ಸದ್ಯ ಕೊಡ್ಸಕ್ ಆಗಲ್ಲ ಐಶು.